ಈ stock ನಾಳೆ ಬಹಳ ಮೇಲೆ ಹೋಗುತ್ತೆ, ಟ್ರಸ್ಟ್ ಮೀ. ಗ್ಯಾರಂಟಿಡ್ ಲಾಭಕ್ಕಾಗಿ join our premium chat group. 40% in just 4 days. ಮುಂದಿನ ಬ್ರೇಕ್ಔಟ್ ಮಿಸ್ ಮಾಡ್ಕೋಬೇಡಿ. DM now for the jackpot stock of the week. Risk free option strategy. ಇವೆಲ್ಲ ಎಷ್ಟೊಂದು ಅಪೀಲಿಂಗ್ ಮೆಸೇಜಸ್ ಆಗಿವೆ ಅಲ್ವಾ? ಆದ್ರೆ ಗೊತ್ತಾ ಅಸ್ಲಿ ಸೀನ್ ಏನು ಅಂತ? This is unregistered ಹೂಡಿಕೆ ಸಲಹೆ, ಇಲ್ಲಿಗಲ್, ಅನ್ವೆರಿಫೈಡ್. ಇವೆಲ್ಲ ಮೆಸೇಜಿಂಗ್ ಆಪ್ಸ್, ವಿಡಿಯೋ ಪ್ಲಾಟ್ಫಾರ್ಮ್ಸ್ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಸುತ್ತುತ್ತಿವೆ. ಈ ಸೆಲ್ಫ್ ಮೇಡ್ ಎಕ್ಸ್ಪರ್ಟ್ಸ್ ಅನ್ನು ನಿಯಂತ್ರಿಸುವವರಿಲ್ಲ, ಇವರಿಗೆ ಯಾವ ಜವಾಬ್ದಾರಿಯೂ ಇಲ್ಲ, ನಿಮ್ಮ ಹಿತಕ್ಕಾಗಿ ಕೆಲಸ ಮಾಡುವವರು ಖಂಡಿತ ಅಲ್ಲ. ಇಂತಹ self styled market experts stock tips ಕೊಡ್ತಾರೆ, ಸಬ್ಸ್ಕ್ರಿಪ್ಷನ್ ಫೀಸ್ ಚಾರ್ಜ್ ಮಾಡ್ತಾರೆ ಮತ್ತು ಆಫರ್ ಕೂಡ ಮಾಡ್ಬೇಕಾದ್ರೆ invest your money for you, ಯಾವುದೇ ರೆಗ್ಯುಲೇಟರ್ ಅಪ್ರೂವಲ್ ಇಲ್ಲದೆ. ಅವರು ಭಾರಿ ಪ್ರಚಾರ ಮಾಡ್ತಾರೆ ನಕಲಿ ಸ್ಕ್ರೀನ್ ಶಾಟ್ಸ್, ಸುಳ್ಳು ಟೆಸ್ಟಿಮೋನಿಯಲ್ಸ್ ಅಂಡ್ ಪೀರ್ ಪ್ರೆಷರ್ನಿಂದ. ಒಂದ್ಸಲ ನೀವು ಸೇರಿದ್ರೆ ಮತ್ತು ಪಾವತಿಸಿದ್ರೆ ಅವರ ಸಲಹೆ ಒಂದು ವಿಫಲವಾಗುತ್ತೆ ಅಥವಾ ಅವರೇ ಕಾಣಿಸೋದಿಲ್ಲ. ಮತ್ತು ನೀವು SEBI ರಿಜಿಸ್ಟರ್ ಆಗಿಲ್ಲವಾದ್ರಿಂದ ನಿಮ್ಮ ಹಣಕ್ಕೆ ಯಾವುದೇ ರಕ್ಷಣೆ ಇರೋದಿಲ್ಲ ಮತ್ತು ಹಣ ಪಡೆಯುವ ಮಾರ್ಗೋಪಾಯವೂ ಇರೋದಿಲ್ಲ. ಹಾಗಾಗಿ ಸುಳ್ಳು ಭರವಸೆಗಳನ್ನು ನಂಬಿ ಸ್ಕ್ಯಾಮ್ಗೆ ಒಳಗಾಗಬೇಡಿ. ಯಾವಾಗ್ಲೂ ಡೀಲ್ ಮಾಡಿ ಕೇವಲ SEBI ರಿಜಿಸ್ಟರ್ಡ್ ಇಂಟರ್ಮೀಡಿಯೇಟ್ಸ್ ಜೊತೆಗೆ, ಏಕೆಂದ್ರೆ ಹೂಡಿಕೆಗಳಲ್ಲಿ ರಿಜಿಸ್ಟ್ರೇಷನ್ ಇಲ್ಲದವರ ಅಡ್ವೈಸ್ ಒಂದು ಸ್ಕ್ಯಾಮ್ ಆಗಿರಬಹುದು. ಸೆಬಿಯಿಂದ ಹೂಡಿಕೆದಾರರ ಜಾಗೃತಿ ಉಪಕ್ರಮ.